ಪ್ರತಿ ಸಾರಿ ಮಳೆ ಆದಾಗ ಶಿಫ್ಟಿಂಗ್ ಆಗ್ತಾರ ಮತ್ತು ವಾಪಸ್ ಬರ್ತಾರೆ. ಅಂಥವ್ರಿಗೆ ಅದೇ ತರಾಗಿ ಹೋದ ಸಾರಿ ಬಿಜೆಪಿ ಗೌರ್ಮೆಂಟಲ್ಲಿ ಇದ್ದಾಗ ಸರ್ 5 ಲಕ್ಷ ರೂಪಾಯಿ ಕೊಡ್ತಿದ್ರು ಸರ್.
ಈ ನೀವು ಒಬ್ಬನೇ ಕೇಳ್ತಾ ಇದೆಯಲ್ಲ, ಬೇರೆಯವ್ರು ಯಾರೂ ಕೇಳ್ತಾ ಇಲ್ಲ.
ತಾವು ಗೌರ್ಮೆಂಟಲ್ಲಿ NDRF ನಾನ್ ಪ್ರಕಾರ 1,20,000 ರೂಪಾಯಿ ಮಾತ್ರ ಕೊಡ್ತಾ ಇದ್ರಿ, ತಾರತಮ್ಯ ಆಗ್ತಾ ಇದೆ ಅಂತೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಏನ
ಪರಿಹಾರ ಕೊಡ್ತಾ ಇತ್ತಲ್ಲ ಮನೆಗೆ, ಇವತ್ತು ಮನೆ ಬಿತ್ತಂತಂದ್ರೆ 5 ಲಕ್ಷ ರೂಪಾಯಿ ಕೊಡ್ತಿದ್ರು ಅವರು.
ನಾನು ಕೇಳಪ್ಪ, ಯಡಿಯೂರಪ್ಪನವರಿದ್ದಾಗ 5 ಲಕ್ಷ ಪೂರ್ಣ ಮನೆ ಹಾಳಾಗಿದ್ದರೆ 5 ಲಕ್ಷ ಕೊಡಬೇಕು ಅಂತ ಮಾಡಿದ್ದರು ಮುಖ್ಯಮಂತ್ರಿಯಾಗಿ. ನಾವೇನು ಮಾಡಿದ್ದೀವಿ, ಅದು ಸ್ವಲ್ಪ ದುರುಪಯೋಗ ಆಯಿತು, ನಂಬರ್ 1. ನಂಬರ್ 2, ಎಲ್ರಿಗೂ ಸಿಕ್ಕಲಿಲ್ಲ ಅದು ದುಡ್ಡು. ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಕ್ತು, ಸೆಕೆಂಡ್ ಇನ್ಸ್ಟಾಲ್ಮೆಂಟು, ಥರ್ಡ್ ಇನ್ಸ್ಟಾಲ್ಮೆಂಟು ಸಿಕ್ಕಲೇ ಇಲ್ಲ.
ಥರ್ಡ್ ಕೊಡಲಿಲ್ಲ ಸರ್, ಥರ್ಡ್ ಫೋರ್ ಕೊಡಲಿಲ್ಲ.
ಅದಕ್ಕೆ ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ 1,20,000 ರೂಪಾಯಿ ಕೊಟ್ಬಿಡ್ತೀವಿ.
SDR.
ಜೊತೆಗೆ ಒಂದು ಮನೆ ಕೊಡ್ತೀವಿ, ಪೂರ್ಣ ಕಳ್ಕೊಂಡಿರೋರಿಗೆ, ಹಾನಿಯಾಗಿರ್ತಕ್ಕಂಥವ್ರಿಗೆ ಒಂದು ಮನೆಯೂ ಕೂಡ ಕೊಡ್ತೀವಿ. 1,20,000.
ಸರ್, ಕೊನೆಯದಾಗಿ ಈಗ
ಸರ್ ಈಗ ಗೃಹಲಕ್ಷ್ಮಿದು ನೀವು ಕೊಡ್ತಾ ಇದ್ರೆ ತಿಂಗಳ 3 ತಿಂಗಳಾಯ್ತು ಕೊಟ್ಟಿಲ್ಲ. ಎಲ್ಲ ರಾಜ್ಯದ ಮಹಿಳೆಯರು ಕಾಯ್ತಾ ಇದ್ದಾರೆ.
ಯಾರು ಹೇಳಿದವರು? ಇಲ್ಲ, ಕೊಟ್ಟಿದ್ದೀವಿ. ಈ ತಿಂಗಳದ್ದು ಕೊಡಬೇಕು. ಎಷ್ಟು ಯಾವುದು ಜುಲೈನಲ್ಲಿ ಕೊಡಬೇಕು.
ಜೂನ್.
ಸರ್, ರಾಜ್ಯಪಾಲರು ಇವತ್ತು.